ಒಬ್ಬೊಬ್ಬರಿಗೆ ಒಂದೊಂದು ದ್ವಾರಗಳನ್ನು ಮುಚ್ಚಿಟ್ಟಿದ್ದಾನೆ. ಕೆಲವರಿಗೆ ಕಣ್ಣು ಕಾಣೋದಿಲ್ಲ, ಕೆಲವರಿಗೆ ಕಿವಿ ಕೇಳೋದಿಲ್ಲ, ಕೆಲವರಿಗೆ ಮಾತನಾಡಲಿಕ್ಕೆ ಬರೋದಿಲ್ಲ, ಕಿವಿಡರು, ಮೂಕರು ಅಂಥವರೆಲ್ಲ ಇದ್ದಾರಲ್ಲ, ಅವರನ್ನು ನೋಡಿ ನಾನೂ ಹೀಗಿರಬೇಕು ಅಂತ ಕಲಿತಿದ್ದೇನೆ. ಕಣ್ಣಿದ್ದರೂ ನೋಡದಂತೆ ಇರ್ತೇನೆ. ಇನ್ನೊಬ್ಬರ ಹಣ, ಪರಸ್ತ್ರೀಯರು, ನೋಡಬಾರದಂತಹ ಏನೇನು ದೃಶ್ಯಗಳಿವೆ, ಯಾವುಗಳನ್ನು ನೋಡಿದರೆ ನಮ್ಮ ಮನಸ್ಸಿನಲ್ಲಿ ವಿಕಾರವಾಗತ್ತೆ, ಅವುಗಳ ವಿಷಯದಲ್ಲಿ ಕಣ್ಣಿದ್ದರೂ ಕುರುಡರಂತೆ ಇರ್ತೇನೆ, ಕಾಣಿಸೋದೇ ಇಲ್ಲ ನನಗೆ. ಯಾವ ಶಬ್ದಗಳನ್ನು ಕಿವಿಯಿಂದ ಕೇಳಬಾರದು, ದೇವರ ನಿಂದೆ, ದೇವತೆಗಳು, ಋಷಿ ಮುನಿಗಳ ನಿಂದೆ, ಮಹಾತ್ಮರ ನಿಂದೆ ಕೇಳೋದಿಲ್ಲ, ಆತ್ಮ ಪ್ರಶಂಸೆ ಕೇಳೋದಿಲ್ಲ, ಯಾವುದನ್ನೂ ಕಿವಿಯಿಂದ ಕೇಳೋದಿಲ್ಲ. ಆ ವಿಷಯದಲ್ಲಿ ನಾನು ಕಿವುಡರ ಹಾಗೆ ಇರ್ತೇನೆ. ಕೇಳಿಸಿದರೂ ಕೇಳಿಸದೇ ಇದ್ದ ಹಾಗೆ, ಅದರಿಂದ ಏನೂ ಪರಿಣಾಮ ಆಗದೇ ಇರೋ ಹಾಗೆ. ಆದಷ್ಟು ಅಂತಹ ಸ್ಥಳಗಳಲ್ಲಿಯೇ ಇರೋದಿಲ್ಲ, ಇದ್ದರೂ ಅದನ್ನು ಗಮನ ಕೊಟ್ಟು ಕೇಳೋದಿಲ್ಲ, ಕೇಳಿದರೂ ಅದರಿಂದ ಮನಸ್ಸಿನ ಮೇಲೆ ಯಾವುದೇ ರೀತಿಯ ಪರಿಣಾಮ ಆಗದೇ ಇರೋ ಹಾಗೆ ನಿರ್ಲಿಪ್ತನಾಗಿರ್ತೇನೆ.